Hi, welcome back to Shashikala YouTube channel. ನಾವು ಮಾಡ್ತಾ ಇರೋ ರೆಸಿಪಿ ಬಂದ್ಬಿಟ್ಟು ಕಾಯಿ ಒಬ್ಬಟ್ಟು. ಕಾಯಿ ಒಬ್ಬಟ್ಟು ಯಾವ ಥರ ಮಾಡ್ತೀವಿ ತೋರಿಸ್ತೀವಿ ಬನ್ನಿ.
ನೋಡ್ರಿ ನೋಡ್ರಿ ಮೊದಲಿಗೆ ಕೊಬ್ಬರಿ ಮೂರು ಪಾಡಿ ಕೊಬ್ಬರಿ, ಒಣ ಕೊಬ್ಬರಿ ಮಿಕ್ಸಿಗೆ ಹಾಕೊಂಡು ಸಣ್ಣ ಇಟ್ಟು ಮಾಡ್ಕೊಂತಿದ್ದೀನಿ. ಎರಡು ಕ ಎರಡು ಕಣ್ಣಿ ಬೆಲ್ಲ ತಗೊಂಡಿದ್ದೀನಿ, ಒಂದು ಬಟ್ಲ ಮೈದಾ ಹಿಟ್ಟು ತಗೊಂಡಿದ್ದೀನಿ, ಐದಾರು ಸ್ಪೂನು ಗಸಗಸಿ ಮಿಕ್ಸಿಗೆ ಹಾಕೊಂಡು ಇಟ್ಕೊಂಡಿದ್ದೀನಿ, ಒಂದು ಸ್ಪೂನ್ ಏಲಕ್ಕಿ ಪೌಡ್ರ್ ತಗೊಂಡಿದ್ದೀನಿ. ಮಾಡ್ಲಕ್ಕೆ ಎಣ್ಣೆ ನೋಡ್ರಿ. ಇಷ್ಟು ಪದಾರ್ಥ ಬೇಕು ನೋಡ್ರಿ ಕಾಯಿ ಒಬ್ಬಟ್ಟು. ನೋಡ್ರಿ, ಒಂದು ಚಿಟಿಗೆ ಉಪ್ಪು ಹಾಕಿದ್ದೀನಿ, ಒಂದು ಸ್ವಲ್ಪ ಅರಿಶಿಣ ಹಾಕೋತಾ ಇದ್ದೀನಿ. ಈಗ ನೀರು ನೋಡ್ರಿ ನಾದ್ಲಕ್ಕು ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡು ನೀರು ನಾದ್ಕೊರಿ. ಆಯ್ತು ನೋಡ್ರಿ, ಹಿಟ್ಟು ನಾದೋದು ಈ ಥರ ಆಗ್ಬೇಕು ಚೆನ್ನಾಗಿ. ಈ ಥರ ನೋಡ್ರಿ, ಒಂದು ಪಟ್ಲಾಗ ಹಾಕಿ ಇಡ್ತೀನಿ ಇವಾಗ. ಇವಾಗ ಇದ್ರ ಮ್ಯಾಲೆ ಎಣ್ಣೆ ಹಾಕಿ ಇಡ್ತೀನಿ ನೋಡ್ರಿ. ಇದು ಎಣ್ಣೆ ಹಾಕಿ ನೆನೆ ಇಡ್ತೀನಿ ಹಿಟ್ಟು.
ಸ್ಮೂತ್ ಆಗುತ್ತೆ.
ಹ್ಞೂ ನೋಡ್ರಿ, ಬೆಲ್ಲದ ಪಾಕ ಮಾಡ್ಕೊತೀವಿ ಇವಾಗ. ಬೆಲ್ಲ ಹಾಕ್ತಾ ಇದ್ದೀನಿ ನೋಡ್ರಿ. ಇದಕ್ಕೆ ಅರ್ಧ ಗ್ಲಾಸ್ ನೀರು ಹಾಕ್ತಾ ಇದ್ದೀನಿ ನೋಡ್ರಿ. ಬೆಲ್ಲ ಇದು ಬೆಲ್ಲ ಕುದಿಸ್ಕೊಂಡದಾಯ್ತು. ಈಗ ಸೋಸ್ಕೋಬೇಕು ನೋಡ್ರಿ. ಇದು ಕಸ ಅದು ಇರುತ್ತೆ, ಒಂದ್ಸಾರಿ ಸೋಸ್ಕೊಂಬೇಡಮ್ರಿ ಇದು. ನೋಡ್ರಿ, ಆ ಸೋಸ್ಕೊಂಡಿದ್ದೀನಲ್ಲ ಬೆಲ್ಲದ ಇದು ಪಾಕ ಇದು ಹಾಕ್ತಾ ಇದ್ದೀನಿ ನೋಡ್ರಿ. ನೋಡ್ರಿ ಆಯ್ತು, ಇದು ಬೆಲ್ಲದ ಪಾಕ ರೆಡಿ ಆಯ್ತು. ನೀರಾಗ ಹಾಕಿದ್ರೆ ಈ ತರ ಆಗ್ಬೇಕು ನೋಡ್ರಿ. ಈ ತರ ಕೈಗೆ ಸಿಗ್ಬೇಕು ಈ ತರ. ಹ್ಮ್ ಇದು ಇದು ಹಾಕ್ತೀನಿ ನೋಡ್ರಿ ಕೊಬ್ಬರಿ ತುರಿ. ಈ ಸಣ್ಣ ಇಟ್ಕೊಂಬ್ರಿ ಉರಿ. ನೋಡ್ರಿ, ಗಸಗಸಿನ ಹಾಕತ್ತಾ ಇದ್ದೀನಿ, ಏಲಕ್ಕಿ ಹಾಕ್ತಾ ಇದ್ದೀನಿ ನೋಡ್ರಿ. ಊರುಣಿ ಯಾವ್ದಕ್ ಬರ್ಬೇಕು ನೋಡ್ರಿ. ಈಗ ನೋಡ್ರಿ, ಉಂಡೆ ರೆಡಿ ಆಯ್ತು. ಈಗ ಉಂಡೆ ಬಿಸಿ ಇರ್ಲಕ್ಕೆ ಉಂಡೆ ಕಟ್ಕೊಳ್ರಿ, ತಣ್ಣಗಾದ್ಮೇಲೆ ಉಂಡೆ ಕಟ್ಕೊಳಕ್ ಬರಲ್ಲ. ಆಯ್ತು, ಹೋಳಿಗೆ ಮಾಡಮ್ ಬರ್ರಿ. ನೋಡ್ರಿ, ಹಿಟ್ಟು ನೆಂದೈತೆ, ಎಷ್ಟು ಚೆನ್ನಾಗಿ ನೆಂದದ್ ನೋಡ್ರಿ. ಈ ತರ ಈ ಇಷ್ಟು ಸೈಜ್ ತಗೋಬೇಕು ನೋಡ್ರಿ. ಈ ತರ ತಗೋಬೇಕು ನೋಡ್ರಿ. ನೋಡ್ರಿ, ಬರ್ಲಾರ್ದಾರ ಈ ತರ ಮಾಡ್ಕೋಬೇಕು, ಬರಲ್ಲಲ್ರಿ ಈ ತರ ಮಾಡ್ಕೋಬೇಕು ನೋಡ್ರಿ. ಈ ತರ ನೋಡ್ರಿ. ನೋಡ್ರಿ, ಈ ತರ ಕಾಗೋದಕ್ಕೆ ಎಣ್ಣೆ ಹಚ್ಕೊಳ್ರಿ.
ಒಂದ್ ಕೈಯಿಂದ ಮಾಡೋದು ತೋರಿಸ್ತಾ ಇದೀವಿ.
ನೋಡ್ರಿ, ಮ್ಯಾಲ ತುಪ್ಪ ಹಾಕೋತಾ ಇದ್ದೀನಿ ನೋಡ್ರಿ.
ಹೋಳಿಗೆ ಸುಡ್ತಾ ಇದೀವಿ ನೋಡ್ರಿ.
ಎಲ್ಲ ಹೋಳಿಗೆ ಇದೇ ಥರನೇ ಹಚ್ಕೊಳ್ರಿ. ತುಪ್ಪ ಹಚ್ ಸೇಮ್ ಇದೇ ಥರನೇ ಎಲ್ಲ ಹೋಳಿಗೆ ಇದೇ ಥರ ನೋಡ್ರಿ. ಎಷ್ಟು ಚೆನ್ನಾಗಾಗಿದ್ದೀವಿ, ಚೆನ್ನಾಗಿ ಬಂದದ ನೋಡ್ರಿ. ನೋಡ್ರಿ ನೋಡ್ರಿ ಹೋಳಿಗೆ ಮಾಡಿದ್ ರೆಡಿ ಆಯ್ತು. ಇದೇ ಅದೇ ಥರನೇ ಎಲ್ಲ ಇದೇ ಥರನೇ ಮಾಡ್ಕೊಂಡಿವಿ ನೋಡ್ರಿ. ನೋಡ್ರಿ ಒಬ್ಬಿಟ್ಟು ರೆಡಿ ಆಯ್ತು, ಫೈನಲ್ ಆಗಿ ಮುಗೀತು ನೋಡ್ರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.